ಬಸವಣ್ಣನವರ ಒಂದು ಬಹಳ ಮಹತ್ವದ ವಚನ ನೋಡೋಣಂತ. ಗೋತ್ರನಾಮವ ಬೆಸಗೊಂಡಡೆ ಮಾತು ನೂಕದೆ ಸುಮ್ಮನಿದ್ದಿರಿದೇನಯ್ಯ, ತಲೆಯ ಕುತ್ತಿ ನೆಲನ ಬರೆಯುತ್ತಿದ್ದಿರಿದೇನಯ್ಯ, ಗೋತ್ರನಾಮ ಮಾದಾರ ಚೆನ್ನಯ್ಯ, ಗೋತ್ರನಾಮ ಡೋಹಾರ ಕಕ್ಕಯ್ಯನೆಂಬುದೇನು ಕೂಡಲ ಸಂಗಯ್ಯ. ಬಹಳ ಸ್ಪಷ್ಟವಾಗಿ ಬಸವಣ್ಣವರು ಈ ವಚನದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಅಂದಿನಿಂದ ಇಂದಿಗೆ ಸಮಾಜದಲ್ಲಿ ಒಂದು ಶಿಷ್ಟ ಸಮಾಜದಲ್ಲಿ ಬದುಕಿರ್ತಕ್ಕಂಥ ಜನರಿಗೆ ಒಂದು ಐಡೆಂಟಿಟಿ ಅನ್ನೋದಿರ್ತದೆ, ಒಂದು ತನ್ನತನ, ತನ್ನ ಅಸ್ತಿತ್ವ, ತಾನು ಇಂಥ ಊರವನು, ಇಂಥವರ ಮಗ ಮಗಳು, ಅಥವಾ ಇಂಥವರ ಹೆಂಡತಿ, ಇಂಥ ಆಸ್ತಿಗೆ ಒಡೆಯ, ಇಂಥ ಕುಲದವರು, ಇಂಥ ದೇವರ ಒಕ್ಕಲು, ಇಂಥ ಗುರುವಿನ ಶಿಷ್ಯ, ಇಂಥ ವಿದ್ಯೆಯನ್ನು ಬಲ್ಲವನು, ಹೀಗೆ ಏನೆಲ್ಲ ವ್ಯಾಪಕವಾಗಿರ್ತಕ್ಕಂಥ ವ್ಯವಹಾರಗಳ ಮೂಲಕ ತನ್ನನ್ನು ತಾನು ಗುರುತಿಸಿಕೊಳ್ಳಬೇಕು ಅನ್ನುವಂತಹ ಒಂದು ಹಂಬಲ ಇರ್ತದೆ. ಈ ಶಿಷ್ಟ ಸಮಾಜದಲ್ಲಿ ಐಡೆಂಟಿಟಿ ಅನ್ನೋದು, ಗುರುತಿಸುವಿಕೆ ಅನ್ನೋದು, ಅಸ್ತಿತ್ವ ಅನ್ನೋದು ಭಾಳ ಮುಖ್ಯ. ಆ ಕಾಲದಲ್ಲಿ ಮನುಷ್ಯರ ಅಸ್ತಿತ್ವ ಯಾವುದರ ಮೂಲಕ ಗುರುತಿಸಲಾಗ್ತಾ ಇತ್ತು ಅಥವಾ ಇವತ್ತಿಗೂ ಕೂಡ ಅವರು ಹುಟ್ಟಿದ ಜಾತಿಯ ಮೇಲೆ ಗುರುತಿಸಲಾಗ್ತಾ ಇತ್ತು. ಜಾತಿಯ ಮೂಲಕನೇ ಇವತ್ತು ಕೂಡ ನಮ್ಮ ಹೆಸರುಗಳು ಜಾತಿಯನ್ನು ಪ್ರತಿನಿಧಿಸ್ತವೆ. ನಮಗಿರ್ತಕ್ಕಂಥ ಅಡ್ಡೆಸರುಗಳು ಅಂದರೆ ಸರ್ನೇಮ್, ಕೆಲವೊಂದು ಕಡೆ ಸರ್ನೇಮ್ಗಳಿವೆ, ಕೆಲವೊಂದು ಕಡೆ ಇಲ್ಲ, ಮನೆತನದ ಹೆಸರುಗಳು, ಇವೆಲ್ಲವುಗಳು ಜಾತಿಯನ್ನು ಪ್ರತಿನಿಧಿಸ್ತಿತ್ತು, ಅಧಿಕಾರವನ್ನು ಪ್ರತಿನಿಧಿಸ್ತಿತ್ತು. ಇದು ಮೇಲ್ವರ್ಗದ ಮೇಲ್ಜಾತಿಯ ಜನರಿಗೆ ಹೆಮ್ಮೆಯ ಸಂಗತಿ. ಆದರೆ ಕೆಳವರ್ಗದ ಕೆಳಜಾತಿಯ ದಲಿತ ಅಸ್ಪೃಶ್ಯರಿಗೆ ಅದು ಕೀಳರಿಮೆಯ ಸಂಕೇತವಾಗಿತ್ತು. ಅದನ್ನು ಗಮನದಲ್ಲಿ ಇಟ್ಕೊಂಡಿರ್ತಕ್ಕಂಥ ಬಸವಣ್ಣನವರು, ಏನ್ರಯ್ಯ ನಿಮ್ಮ ಗೋತ್ರನಾಮ ಕೇಳಿದ ಕೂಡಲೇ ಇವತ್ತಿಗೂ ಕೂಡ ನೀವು ಯಾವುದೇ ದೇವಸ್ಥಾನದಲ್ಲಿ ನಿಂತು ಪೂಜೆ ಮಾಡಿಸ್ಲಿಕ್ಕೆ ನಿಂತ್ರಿ ಅಂತ ಕೇಳಿದ್ರೆ ಆ ಪೂಜಾರಿ ನಿಮ್ಗೆ ಏನು ಕೇಳ್ತಾನೆ ಮೊದಲು ಅಂದರೆ ನಿಮ್ಮ ಗೋತ್ರ ಯಾವುದು ಅಂತ ಕೇಳ್ತಾನೆ. ಗೋತ್ರ ಯಾವುದು ಅಂತ ಕೇಳಿದಾಗ ಈ ಗೋತ್ರಗಳನ್ನು ಹೇಳ್ತಕ್ಕಂಥ ಪರಂಪರೆ ಇರತಕ್ಕಂಥದ್ದು ಬ್ರಾಹ್ಮಣ ಮತ್ತು ಕ್ಷತ್ರಿಯರಲ್ಲಿ, ಚೂರುಪಾರು ವೈಶ್ಯರಲ್ಲಿ. ಅವರಿಗೆ ಈ ಬ್ರಾಹ್ಮಣರಿಗೆ ಮಾತ್ರ ಗೋತ್ರಗಳ ಮೂಲಕ ಗುರುತಿಸ್ತಕ್ಕಂಥದ್ದು. ಅಂದರೆ ಸಪ್ತ ಋಷಿಗಳ ಗೋತ್ರ ಅಂತ ಇವೆ ಅಲ್ಲಿ. ಕೌಂಡಿನ್ಯ ಗೋತ್ರ, ಕಶ್ಯಪ, ಭಾರದ್ವಾಜ, ವಿಶ್ವಾಮಿತ್ರ, ಹೀಗೇನೇನೋ ಇವೆ ಅಲ್ಲ. ಆ ಗೋತ್ರಗಳ ಮೂಲಕ ಅಸ್ಪೃಶ್ಯರಿಗೆ ಮತ್ತು ಶೂದ್ರರಿಗೆ ಗೋತ್ರಗಳಿಲ್ಲ. ಹಾಗೆ ದೇವಸ್ಥಾನದಲ್ಲಿ ಗೋತ್ರಗಳು ಕೇಳಿದ್ರೆ ಆವಾಗ ಸಹಜವಾಗಿಯೇ ಅವರು ಅದನ್ನೇ ಕೇಳ್ತಾನೆ, ಗೋತ್ರನಾಮವ ಬೆಸಗೊಂಡಡೆ. ನಿಮಗೂ ಕೂಡ ಗೋತ್ರ ಕೇಳ್ತಾರಲ್ಲ. ಅವತ್ತು ಕೆಳವರ್ಗದವರಿಗೆ ಕೆಳಜಾತಿಯವರಿಗೆ ಗೋತ್ರ ಕೇಳುವಂತಹ ಪ್ರಶ್ನೆ ಇರಲೇ ಇಲ್ಲ. ಅಕಸ್ಮಾತ್ ನೀವು ಯಾವುದೋ ದೇವಸ್ಥಾನದಕ್ಕೆ ಪೂಜೆ ಮಾಡಿಸ್ಲಿಕ್ಕೆ ಹೋದರೆ ಅಥವಾ ಯಾರ ಜೊತೆಗೋ ನೀವು ಇನ್ನಿತರ ಏನೋ ವ್ಯವಹಾರಗಳನ್ನು ಮಾಡಲಿಕ್ಕೆ ಹೋದಾಗ ನಿಮ್ಮ ಗೋತ್ರವನ್ನು ಕೇಳ್ತಾರೆ.
ಮೇಲ್ವರ್ಗದವರು ಭಾಳ ಅಭಿಮಾನದಿಂದ ತಮ್ಮ ಗೋತ್ರ ಹೇಳ್ತಾರೆ, ನಮ್ಮ ವಿಶ್ವಾಮಿತ್ರ ಗೋತ್ರ, ನಮ್ಮದು ಭಾರದ್ವಾಜ ಗೋತ್ರ. ಆದರೆ ಕೆಳವರ್ಗದವರಿಗೆ ಗೋತ್ರಗಳಿಲ್ಲ, ನಮಗೆ ಗೋತ್ರ ಪುರುಷರಿಲ್ಲ, ಹೌದಲ್ಲ, ಮಂತ್ರ ಪುರುಷರಿಲ್ಲ ನಮಗೆ, ಹೌದಲ್ಲ. ಹೀಗಾಗಿ ಕೆಳವರ್ಗದ ಕೆಳಜಾತಿಯ ಜನ ಗೋತ್ರನಾಮ ಕೇಳಿದ ಕೂಡಲೇ ನೀವ್ಯಾಕೆ ತಲೆ ತಗ್ಗಿಸ್ತೀರಿ? ತಲೆ ತಗ್ಗಿಸಿ ತೀರಾ ಅಸಹಾಯಕರಾಗಿ ನಿಮ್ಮ ದುರ್ಬಲತೆಯನ್ನು ವ್ಯಕ್ತಪಡಿಸುತ್ತಾ ಮಾತು ನುಕ್ಕದೆ ಸುಮ್ಮನಿದ್ದೀರಿದೇನಯ್ಯ? ನಾನು ಕೇಳ್ತಾನೆ ಇದ್ದೀನಿ, ಯಾಕ್ರಯ್ಯ ನೀವು ಮಾತಾಡ್ತಾ ಇಲ್ಲ? ಯಾಕ್ರಯ್ಯ ಅಪರಾಧ ಮಾಡಿದವರ ಹಾಗೆ ತಲೆ ತಗ್ಗಿಸಿ ನಿಮ್ಮ ಕಾಲಿನಿಂದ ನೆಲ ಬರಿತಾ ಇದ್ದೀರಿ? ಓಹೋ, ಇಷ್ಟ್ರ ಮೇಲೆ ತಿಳ್ಕೊಳ್ಬೇಕಾ ಉಳ್ಳವರು, ಮೇಲ್ವರ್ಗದವರು? ಏನು ತಿಳ್ಕೊಬೇಕು? ಓ, ಇವರಿಗೆ ಗೋತ್ರ ಇಲ್ಲ, ಹಾಗಾದರೆ ಇವರು ಶೂದ್ರರು, ಇವರು ಪಂಚಮರು, ಇವರು ಮುಟ್ಟಿಸಿಕೊಳ್ಳಲಿಕ್ಕೆ ಯೋಗ್ಯರಾದವರಲ್ಲ, ಹೀಗಾಗಿ ಇವರ ಹೆಸರಿನಿಂದ ದೇವರಿಗೆ ಪೂಜೆ ಸಲ್ಲುವುದಿಲ್ಲ. ಗೋತ್ರ ಪುರುಷರ ನಾಮದಿಂದಲೇ ಪೂಜೆ ಸಲ್ತದೆ, ಆ ಗೋತ್ರ ಪುರುಷರಿಗೆ ಹೋಗಿ ನಿಮ್ಮ ಪೂಜೆ ಮುಟ್ಟುತ್ತದಂತೆ. ಅದಕ್ಕೆ ಇವರಿಗೆ ಇಲ್ಲ, ಗೋತ್ರಗಳೇ ಇಲ್ಲ ಅಂದರೆ ಇವರಿಗೆ ಗೋತ್ರ ಪುರುಷರಿಲ್ಲ ಅಂದರೆ ಇವರ ಪೂಜೆ ದೇವರಿಗೆ ಸಲ್ಲುವುದಿಲ್ಲ ಅನ್ನುವಂಥ ಮೌಢ್ಯವನ್ನು ಬಿತ್ತಿ ಬೆಳೆದು ಅದನ್ನೇ ಜೀವನ ಮೌಲ್ಯವಾಗಿಸಿರ್ತಕ್ಕಂಥ ಕರ್ಮಠ ಬ್ರಾಹ್ಮಣಿಕೆಯ ವಿರುದ್ಧ ಸಿಡಿದೆದ್ದ ಬಸವಣ್ಣನವ್ರು ಹೇಳೋದು, ಹೇಳ್ರಯ್ಯ ಏನು ಗೋತ್ರ ಅಂತ ಹೇಳಬೇಕು ನೀವು? ಮಾದರ ಚೆನ್ನಯ್ಯನ ಗೋತ್ರ ಅಂತ ಹೇಳಬೇಕು ನೀವು, ಡೋಹರ ಕಕ್ಕಯ್ಯನ ಗೋತ್ರ ಅಂತ ಹೇಳಬೇಕು. ಅವ್ರು ಹೇಗೆ ತಮ್ಮ ಋಷಿ ಮುನಿಗಳ ಗೋತ್ರ ಹೇಳ್ತಾರಲ್ಲ, ವಿಶ್ವಾಮಿತ್ರ ಕೌಂಡಿನ್ಯ ಅಂತ ಏನೇನೋ ಹೇಳ್ತಾರಲ್ಲ, ಹೇಳಿ ನೀವು ನಮ್ಮ ಗೋತ್ರ ಮಾದಾರ ಚೆನ್ನಯ್ಯ ಅಂತ ಹೇಳ್ರಿ. ಅಂದರೆ ಯಾವ ಜಾತಿಗಳು ನಿಮ್ಮನ್ನು ಕೀಳು ಅಂತ ಅವರು ಹೇಳಿದ್ರು, ಇವು ಕೀಳು ಜಾತಿ ಅಂತ ಏನು ಹೇಳಿದ್ರಲ್ಲ, ಇದು ಕೀಳಲ್ಲ, ನಿಜವಾಗಿ ಸ್ವಾಭಿಮಾನದ ಜಾತಿಗಳೇ ಇವು. ಯಾಕಂದರೆ ಚೆನ್ನಯ್ಯ ದುಡಿಮೆ ಮೂಲಕ ದೇವರನ್ನು ಕಂಡಿರ್ತಕ್ಕಂಥವು, ಕಕ್ಕಯ್ಯ ದುಡಿಮೆ ಮೂಲಕ ದೇವರನ್ನು ಸಾಕ್ಷಾತ್ಕರಿಸಿಕೊಂಡಿರ್ತಕ್ಕಂಥವ್ರು, ಕಾಯಕದಲ್ಲಿನೇ ಕೈಲಾಸ ಕಂಡವರು, ಏನೂ ಮಾಡದ ಋಷಿ ಮುನಿಗಳು ಕಣ್ಣು ಮುಚ್ಚಿ ಜಪತಪ ಮಾಡಿ ಅದೇನು ಮಂತ್ರ ಬರೆದ್ರೋ ಅದೆಂಥದ್ದು ಮಾಡಿದ್ರೋ ಗೊತ್ತಿಲ್ಲ, ಅದು ಬೇಕು ಆಗಿಲ್ಲ. ಆದರೆ ಯಾರು ದುಡಿಯ ಮೂಲಕ ಬದುಕಿನ ಸಾರ್ಥಕ್ಯವನ್ನು ಕಂಡುಕೊಂಡ್ರೋ, ದುಡಿಮೆ ಮೂಲಕ ಈ ಜಗತ್ತಿನ ಸಂಪತ್ತನ್ನು ಹೆಚ್ಚಿಸಿದ್ರೋ, ತಮ್ಮ ದುಡಿಮೆಯ ಮೂಲಕ ಸಾವಿರಾರು ಜನರಿಗೆ ಉಪಯೋಗ ಆಗುವಂತಹದನ್ನು ಮಾಡಿದ್ರೋ ಅಂಥವ್ರ ಬಗ್ಗೆ ನೀವು ಹೆಮ್ಮೆ ಪಡ್ರಿ. ಅಂದರೆ ಕೆಳಜಾತಿಯಲ್ಲಿ ಮನೆ ಮಾಡಿಕೊಂಡಿರ್ತಕ್ಕಂಥ ಕೀಳರಿಮೆಯನ್ನು ಹೋಗಲಾಡಿಸುವಂಥ ಕೆಲಸ ಬಸವಣ್ಣವ್ರು ಮಾಡಿದರು. ನೋಡ್ರಿ, ಇವತ್ತಿಗೂ ಕೂಡ ಐಡೆಂಟಿಟಿ ಪಾಲಿಟಿಕ್ಸ್ ಇದೆ. ತಮ್ಮನ್ನು ತಾವು ಶರ್ಮಾ, ವರ್ಮಾ, ಗುಪ್ತಾ ಅಂತ ಹೇಳ್ಕೊಳ್ಳಿಕ್ಕೆ ಭಾಳ ಹೆಮ್ಮೆ ಅನ್ನಿಸ್ತದೆ, ಖುಷಿ ಅನ್ನಿಸ್ತದೆ. ಇದೇ ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಒಂದು ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಜಾತಿ ಹೆಸರಿನಿಂದಲೇ ಅವ್ರನ್ನ ಗುರುತಿಸಲಾಗ್ತಾ ಇತ್ತು. ಯಾವಾಗ ಅದೊಂದು ಕಾನೂನು ಬಂತು ಆವಾಗ ಆ ನೀವು ಹಳೆಯ ಅಟೆಂಡೆನ್ಸ್ ಎಲ್ಲ ತೆಕ್ಕೊಂಡು ನೋಡಿದ್ರೆ, ಹಳೆಯ ದಾಖಲಾತಿಗಳ ತೆಗೆದು ನೋಡಿದ್ರೆ ಬಸಪ್ಪ ಮಾದರ್ ಹೀಗೆ ಇರ್ತಿತ್ತು. ಬಸಪ್ಪ ಮಾದರ್, ಸಂಗಪ್ಪ ಹರಿಜನ್, ಹನು ಹೌದಲ್ಲ, ಹನುಮಂತಿ ಮಾದರ್, ವಡ್ಡರ್, ಹೀಗೆ ಮಾದರ್, ವಡ್ಡರ್, ಹರಿಜನ್ ಅಂತ ಕರೆಯುವ ಮೂಲಕ ಅವರ ಜಾತಿಯನ್ನು ತುಚ್ಛೀಕರಿಸುವಂಥದ್ದಿತ್ತು. ಯಾವಾಗ ಸ್ವತಂತ್ರ ಭಾರತದಲ್ಲಿ ಒಂದು ಅಟ್ರಾಸಿಟಿ ಅನ್ನುವಂಥದ್ದಾಯಿತು, ಆವಾಗ ಈ ಜಾತಿ ಹೆಸರಿನಿಂದ ಸೂಚಿಸ್ತಕ್ಕಂಥದ್ದು, ಕರೀತಕ್ಕಂಥದ್ದು ನಿಂತು ಸ್ವತಃ ಅವರೇ ಬರ್ಕೋತಿದ್ರು. ನಿನ್ನ ಹೆಸರು ಹೇಳಮ್ಮ ಅಂದರೆ ಪಾಪ ಅವ್ರಿಗೆ ಗೊತ್ತಿಲ್ಲ, ಹಾಗೆ ಹೇಳ್ತಿದ್ರು. ನಾನು ಬಸಪ್ಪ ಮಾದರ್ರಿ, ನಾನು ನಿಂಗವ್ವ ಹರಿಜನ್ ರೀ ಅಂತ ಹೀಗೆ ಹೇಳ್ತಿದ್ರು. ಅದು ಅವತ್ತು ಅವರಿಗೆ ಅದು ಅನಿವಾರ್ಯ ಇತ್ತು, ಶತಮಾನಗಳಿಂದ ನಡ್ಕೊಂಡು ಬಂದಿತ್ತು. ಇವತ್ತು ನಿಮ್ಗೆ ಆಶ್ಚರ್ಯ ಅಂತ ಕೇಳಿದ್ರೆ, ಕೆಳಜಾತಿ ಕೆಳವರ್ಗದ ಜನ ಅವರು ತಮ್ಮ ಹೆಸರುಗಳನ್ನ ಬದಲಿ ಮಾಡ್ಕೊಂಡಿದ್ದಾರೆ. ಅವರು ಕೂಡ ರಾವ್, ಹನುಮಂತ ಇರ್ತದ, ಹನುಮಂತ ರಾವ್ ಅಂತ ಇಟ್ಕೋತಾರೆ. ರಾವ್ ಅಂದರೆ ಬ್ರಾಹ್ಮಣರ ಸೂಚಕ ಶಬ್ದಗಳು. ರಾವ್, ಶರ್ಮಾ, ವರ್ಮಾ, ಗುಪ್ತಾ, ಸಕ್ಸೇನಾ. ನಮ್ಮ ಭಾಗದೊಳಗೆ ನಿಮ್ಗೆ ಆಶ್ಚರ್ಯ, ಇತ್ತೀಚೆಗೆ ನಾವು ಹೆಸರು ನೋಡ್ತೀವಿ, ಹನುಮಂತಪ್ಪ, ಭೋಜಪ್ಪ, ಗಾಂಧಿ ಅಂತ ಇರ್ತದೆ ಹೆಸರು. ಇದು ಗಾಂಧಿ ಅಂತ ಎಲ್ಲಿಂದ ಬಂತಂದ್ರೆ ನಾವೇ ಇಟ್ಕೊಂಡಿದ್ದೇವ್ರಿ ಅಂತ ಹೇಳ್ತಾರೆ. ಗಾಂಧಿ ಅಂತ ಇರ್ತ ಇಟ್ಕೊಂಡಾರ ನಮ್ಮಲ್ಲಿ, ನೆಹರು ಅಂತ ಇಟ್ಕೊಂಡಾರ, ಬೋಸ್ ಅಂತ ಇಟ್ಕೊಂಡಿದ್ದಾರೆ, ಘೋಷ್ ಅಂತ ಇಟ್ಕೊಂಡಿದ್ದಾರೆ. ಸಿ ಭಟ್ ಅಂತ ಕರ್ಕೊಳ್ಳೋಕ್ಕೆ, ಕುಲಕರ್ಣಿ ಅಂತ ಕರ್ಕೊಳ್ಳೋಕ್ಕೆ, ದೇಶ್ಮುಖ್ ಅಂತ ಕರ್ಕೊಳ್ಳೋಕ್ಕೆ, ದೇಶಪಾಂಡೆ ಅಂತ ಕರ್ಕೊಳ್ಳೋಕ್ಕೆ ಅತ್ಯಂತ ಹೆಮ್ಮೆ ಪಡೋರು, ಹೆಮ್ಮೆ ಪಡ್ತಕ್ಕಂಥ ಜನ. ಆದರೆ ನಮ್ಮ ಜಾತಿಗಳಿದ್ದು ಅಲ್ಲ, ಅಥವಾ ಹರಿಜನ ಅಂತ ಕರಿತಕ್ಕಂಥದ್ದು, ಮಾದರ ಅಂತ ಕರಿತಕ್ಕಂಥದ್ದು, ವಡ್ಡರ ಅಂತ ಕರಿತಕ್ಕಂಥದ್ದು, ಬೋವಿ ಅಂತ ಕರಿತಕ್ಕಂಥದ್ದು, ಕುರುಬ ಅಂತ ಕರಿತಕ್ಕಂಥದ್ದು, ಗಾಣಿಗ ಅಂತ ಕರಿತಕ್ಕಂಥದ್ದು, ಇವೆಲ್ಲ ವೃತ್ತಿವಾಚಕಗಳು ಕೂಡ ಆಗಿದ್ದು, ಕಾಯಕವಾಚಕಗಳು ಕೂಡ ಆಗಿತ್ತು. ಆದರೆ ಯಾರು ಬೆವರ ಸುರಿಸಿ ದುಡಿತಾರೋ ಆ ಕಾಯಕವಾಚಕವಾಗಿರ್ತಕ್ಕಂಥ ಆ ಹೆಸರುಗಳನ್ನು ಕೀಳೀಕರಿಸಿದ್ದು, ತುಚ್ಛೀಕರಿಸುವ ಮೂಲಕ ಅವರ ಕಾಯಕಗಳನ್ನೇ ತುಚ್ಛೀಕರಿಸಲಾಗಿತ್ತು. ಬೆವರ ಬಸದು ದುಡಿಯುವಂಥದ್ದನ್ನು, ಒಂದು ವಸ್ತುವಿನ ಉತ್ಪಾದನೆ ಮಾಡ್ತಕ್ಕಂಥ ಕೆಲಸಗಳೆಲ್ಲವೂ ಕೀಳು ಕೆಲಸ, ವ್ಯರ್ಥ ಕೆಲಸ ಅಂತ ನಂಬಿಸಿ ಕುಂತು ಮಂತ್ರ ಹೇಳುವುದನ್ನು ಶ್ರೇಷ್ಠ ಅಂತ ಅಂದ್ಕೊಂಡಿದ್ರಲ್ಲ, ಅಥವಾ ಬರೀತಕ್ಕಂಥದ್ದು ಮಾತ್ರ ಸರ್ವಶ್ರೇಷ್ಠವಾದದ್ದು, ಕಣ್ಣು ಮುಚ್ಚಿ ತಪಸ್ಸು ಮಾಡಿದ್ರೆ ದೇವರು ಸಿಗ್ತಾನೆ, ಹೊಲದಲ್ಲಿ ಹೋಗಿ ಉತ್ತು ಬಿತ್ತರೆ ಪಾಪ ಆಗ್ತದೆ ಅಂತ ಹೇಳ್ತಕ್ಕಂಥದ್ದು ಇತ್ತಲ್ಲ. ಇಂಥ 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 ನೀಚತನ ಮೆರೆದಿರ್ತಕ್ಕಂಥ ದೇಶದಲ್ಲಿ ಬಸವಣ್ಣ ಎಷ್ಟು ಸ್ಪಷ್ಟ ಹೇಳ್ತಾನೆ, ಹೇಳಿ ನಿಮ್ಮ ಕುಲವನ್ನು ಹೇಳ್ಕೊಳ್ಳಿಕ್ಕೆ ನೀವು ಹೆಮ್ಮೆ ಪಡಿ ಅಂತ ಹೇಳ್ದ. ನಾವು ನಾಚಿಕೊಳ್ಳಬೇಕಾಗಿಲ್ಲ. ಇವತ್ತು ಒಂದಾನೊಂದು ಕಾಲದಲ್ಲಿ ಜನ ತಮ್ಮ ಕೀಳರಿಮೆಯ ಸಂಕೇತವಾಗಿ ಬಳಸ್ಕೊಂಡಿರ್ತಕ್ಕಂಥ ಹೆಸರುಗಳನ್ನು ಬಸವಣ್ಣ ಹೇಳ್ದ, ನೋ ನೋ ನೋ, ನೀವು ತಲೆ ತಗ್ಗಿಸ್ಬೇಕಾಗಿಲ್ಲ, ನೀವು ನಾಚಿಕೆ ಪಡಬೇಕಾಗಿಲ್ಲ, ನೀವು ಅಯ್ಯೋ ನಾನು ಹರಿಜನ ಅಂತಕೊಂಡು ಹೇಳಿ ಭಯ ಪಡಬೇಕಾಗಿಲ್ಲ, ಅಭಿಮಾನದಿಂದ ಹೇಳ್ರಿ, ಸ್ವಾಭಿಮಾನದಿಂದ ಹೇಳ್ರಿ. ಎಸ್, ನಾನು ದುಡಿಯುವ ಜನ, ನಾನು ದುಡಿಯುವ ಜಾತಿ, ನಂದು ಕುಂತು ತಿನ್ನುವ ಜಾತಿ ಅಲ್ಲ, ಕುತ್ತಿಗೆ ಒತ್ತುವ ಜಾತಿ ಅಲ್ಲ, ಮೋಸ ಮಾಡುವ ಜಾತಿ ಅಲ್ಲ, ಇತರರ ಶ್ರಮವನ್ನು ಲೂಟಿ ಮಾಡುವ ಜಾತಿ ಅಲ್ಲ, ಮತ್ತೊಬ್ಬರ ಶ್ರಮ ಸಂಪಾದನೆಯನ್ನು ಕುಂತು ತಿನ್ನುವ ಜಾತಿ ಅಲ್ಲ, ನಾನು ದುಡಿದು ತಿನ್ನುವ ಜಾತಿ. ನಾವು ಹೆಮ್ಮೆ ಪಡುವ ಯಾರು ಈ ರಾವ್, ದೇಶ್ಮುಖ್, ದೇಶಪಾಂಡೆ, I mean ಮೇಲ್ಜಾತಿ ಮೇಲ್ವರ್ಗದ ಹೆಸರುಗಳವಲ್ಲ, ಅವನು ಹೇಳ್ಕೊಳ್ಕೋಬೇಕಾದ್ರೆ ಅವ್ರು ನಾಚಿಕೆ ಪಡಲಿ, ನಾವು ನಾಚಿಕೆ ಪಡುವುದು ಬೇಡ. ಹೀಗೆ ಒಂದು ಪರ್ಯಾಯ ಸಂಸ್ಕೃತಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಹನ್ನೆರಡನೇ ಶತಮಾನದ ಬಹುದೊಡ್ಡದಾಗಿರ್ತಕ್ಕಂಥ ಸಾಧನೆ. ಜಾತಿಗಳನ್ನು ಮರೆಮಾಚಿಕೊಳ್ಳುವುದು ಬೇಡ. ಹಾಗಾದರೆ ಜಾತಿ ಕವಚದಿಂದ ಹೊರ ಬರಬಾರ್ದು ಅಂತ ಹೇಳ್ತಾ ಇಲ್ಲ. ಜಾತಿಗಳು ಕೀಳರಿಮೆಯ ಸಂಕೇತವಾದದ್ದೇ ಮೊದಲನೇ ತಪ್ಪು ಅಂತ ಹೇಳ್ತಾನೆ. ಜಾತಿ ಕೀಳರಿಮೆ, ಜಾತಿಗಳ ನೀವೇಕೆ ಕೀಳಾದಿರೋ? ಇನ್ನೊಬ್ಬ ವಚನಕಾರ್ತಿ ಕೇಳ್ತಾಳೆ ಅದು, ಜಾತಿಗಳ ನೀವೇಕೆ ಕೀಳಾದಿರೋ, ಬ್ರಾಹ್ಮಣ ನೀನೇಕೆ ಮೇಲಾದಿಯೋ ಅನ್ನುವಂಥ ಮಾತನ್ನು ಕೇಳ್ತಾಳೆ. ಜಾತಿಗಳು ಕೀಳರಿಮೆಯ ಸಂಕೇತವಲ್ಲ. ಯಾವುದೇ ಫಸ್ಟ್ ಜಾತಿ ನಿರಾಕರಣೆ, ಜಾತಿ ನಿರ್ನಾಮ ಮಾಡುವಂಥದ್ದು ಅಂತ ಕೇಳಿದ್ರೆ, ಜಾತಿಗಳನ್ನು ವೈಭವೀಕರಿಸುವುದಾಗಲಿ ಜಾತಿಗಳನ್ನು ಕೀಳೀಕರಿಸುವುದಾಗಲಿ ಎರಡೂ ಕೂಡ ತಪ್ಪು. ಆಗಬೇಕಾದದ್ದಿಷ್ಟೇ, ದುಡಿಯುವ ಜನರಿಗೆ ಗೌರವ ಮತ್ತು ಅವರ ದುಡಿಮೆ ಮೂಲಕ ಉತ್ಪಾದನೆಯಾಗಿರ್ತಕ್ಕಂಥ ಸಂಪತ್ತಿನಲ್ಲಿ ಅವರ ಪಾಲು ಸಿಗಬೇಕು. ಅವರಿಗೆ ಆರ್ಥಿಕತೆಯಲ್ಲಿ ಪಾಲು ಸಿಕ್ಕಾಗ ಗೌರವ ಪ್ರತಿಷ್ಠೆಗಳು ತನ್ನಷ್ಟಕ್ಕೆ ತಾನೇ ಪ್ರಾಪ್ತವಾಗ್ತವೆ ಸಮಾಜದಲ್ಲಿ. ಹೀಗಾಗಿ ಬಸವಾದಿ ಶರಣರು ಹೇಳಿದ್ದು, ಎಸ್, ನಾವ್ಯಾರು ನಾವು ಕೆಳಜಾತಿಯವರು ಕೀಳುಜಾತಿಯವರು ಅಂತ ಅಂದ್ಕೊಳ್ಳೋದು ಬೇಡ. ಯಾಕಂದರೆ ಬಸವಾದಿ ಶರಣರಿಗಿಂತ ಪೂರ್ವದಲ್ಲಿ ಜಾತಿಗಳ ಮೂಲಕನೇ ಅವರನ್ನು ತುಚ್ಛೀಕರಿಸಲಾಗ್ತಿತ್ತು, ಅಧಿಕಾರವನ್ನು ನಿರಾಕರಿಸಲಾಗ್ತಿತ್ತು, ಸಂಪತ್ತಿನಲ್ಲಿ ಸಮಾನತೆಯನ್ನು ನಿರಾಕರಿಸಲಾಗ್ತಿತ್ತು. ಇವತ್ತಿಗೂ ಕೂಡ ಅದು ಮುಂದುವರೆದಿದೆ ಅನ್ನೋದನ್ನು ನಾವು ನೋಡ್ತೀವಿ. ಇವತ್ತು ಕೂಡ ಕೆಳಜಾತಿಯ ಜನ ತಮ್ಮ ಜಾತಿಗಳನ್ನು ಹೇಳ್ಕೊಳ್ಳಿಕ್ಕೆ ಹೇಳ್ಕೊಳ್ಳಿಕ್ಕೆ ನಾಚಿಕೆ ಪಡುವಂಥದ್ದು, ಅಥವಾ ಜಾತಿಗಳನ್ನು ಮರೆಮಾಚಿಕೊಳ್ಳುವಂಥ, ಸಿಟಿ ಒಳಗಿರ್ತಕ್ಕಂಥ ದಲಿತ ವರ್ಗದಿಂದ ಬಂದಿರತಕ್ಕಂಥ ಅನೇಕ ಜನರನ್ನು ನಾನು ನೋಡಿದ್ದೇನೆ. ಯಾಕಂದರೆ ಇವತ್ತಿನವರೆಗೂ ಕೂಡ ಆ ತುಳಿತಕ್ಕೆ ಒಳಗಾದ ಜಾತಿಯ ಜನರಿಗೆ ಸಿಗಬೇಕಾದ ಗೌರವ, ಸಂಪತ್ತಿನಲ್ಲಿ ಪಾಲುದಾರಿಕೆ, ಅಧಿಕಾರದಲ್ಲಿ ಸಮಾನತೆ ಇವ್ಯಾವೂ ಸಿಗದೇ ಇರುವ ಕಾರಣಕ್ಕಾಗಿ ಸ್ವತಂತ್ರ ಭಾರತದ ಮೀಸಲಾತಿಯ ಮೂಲಕ ದಕ್ಕಿರುವಂಥ ಅಲ್ಪ ಸ್ವಲ್ಪ ಅಧಿಕಾರಗಳನ್ನು, ಅಲ್ಪ ಸ್ವಲ್ಪ ಆದಾಯದ ಮೂಲಗಳನ್ನು ಬಳಸ್ಕೊಂಡಿರ್ತಕ್ಕಂಥ ಜನ ತಮ್ಮ ಜಾತಿಯ ಐಡೆಂಟಿಟಿಯನ್ನು ಮುಚ್ಚಿಕೊಳ್ಳುವ ಧಾವಂತಕ್ಕೆ ಒಳಗಾಗ್ತಾರೆ. ಅವರು ತಮ್ಮನ್ನು ತಾವು ರಾವ್ ಅಂತ ಕರ್ಕೊಳ್ತಕ್ಕಂಥದ್ದು, ಅಥವಾ ತಮ್ಮನ್ನು ತಾವು ದೊಡ್ಡ ದೊಡ್ಡ ಮನೆತದ ಹೆಸರುಗಳನ್ನು ಇಟ್ಕೊಳ್ತಕ್ಕಂಥದ್ದು ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಬೇಕು. ಅವ್ರ ಒಳಗಿರ್ತಕ್ಕಂಥ ಹಿಂಜರಿಕೆ, ಅವಳ ಒಳಗಿರ್ತಕ್ಕಂಥ ಕೀಳರಿಮೆ, ಇದನ್ನು ಬಿಟ್ಟು ಹೊರಬರಬೇಕು ಅಂದರೆ ಆ ವೃತ್ತಿಗಳೇ ಶ್ರೇಷ್ಠ ಅನ್ನುವಂಥ ಭಾವನೆ ಸಮಾಜದಲ್ಲಿ ಒಡಮೂಡಬೇಕು. ಆ ವೃತ್ತಿಗೆ ಅವರು ದುಡಿಯುವಂಥ ದುಡಿತಕ್ಕೆ ಅತಿ ಹೆಚ್ಚು ಮೌಲ್ಯ ಕೊಡಲಿಕ್ಕೆ ನಮಗೆ ಸಾಧ್ಯವಾಗಬೇಕು. ಹೀಗಾಗಿ ಬಸವಾದಿ ಶರಣರು ಹೇಳಿದ್ದೇನೆಂದರೆ, ಜಾತಿಗಳು ವೃತ್ತಿಗಳ ಸಂಕೇತ ಆಗಿರೋದ್ರಿಂದ ವೃತ್ತಿಗಳು ಎಲ್ಲಿವರೆಗೆ ಎಲ್ಲಿವರೆಗೆ ಚಪ್ಪಲಿ ಹೊಲಿಯುವ ಜಾತಿ ಇರ್ತದೆ, ಮಾದಾರ ಚೆನ್ನಯ್ಯನ ಹೆಸರು ಇರಲೇಬೇಕಲ್ಲ ಚಪ್ಪಲಿ ತಯಾರಾಗುವವರೆಗೆ. ಹಾಗೆ ಉತ್ತುವ, ಬಿತ್ತುವ, ಬಟ್ಟೆ ನೇಯುವ, ಚಪ್ಪಲಿ ತಯಾರಿಸುವ, ಪಾತ್ರೆಗಳನ್ನು ತಯಾರಿಸುವ, ಎಲ್ಲವನ್ನ ನಿರ್ಮಾಣ ಮಾಡುವಂತಹ ವಸ್ತುಗಳನ್ನು ಉತ್ಪಾದನೆ ಮಾಡುವವರೆಗೆ ಈ ಕೆಲಸಗಳೇ ಇರ್ತಾವೆ ಅಲ್ಲ. ಆ ಕೆಲಸಗಳು ಶ್ರೇಷ್ಠತೆಯ ಸಂಕೇತ, ಆ ಕೆಲಸಗಳು ಗೌರವದ ಸಂಕೇತ. ಆ ಕೆಲಸಗಳನ್ನು ಉನ್ನತೀಕರಿಸುವ ಮೂಲಕ ಆ ಜಾತಿಗೆ ಅಂಟಿಕೊಂಡಿರ್ತಕ್ಕಂತಹ ಈ ಕೀಳರಿಮೆ ಇದಲ್ಲ, ಇದನ್ನು ತೊಡೆದು ಹಾಕಬೇಕಾಗಿದೆ. ಯಾರು ತೊಡೆದು ಹಾಕ್ತಾರೆ? ಮೇಲ್ಜಾತಿಯವರು, ಮೇಲ್ವರ್ಗದವರು ಈ ಕೆಲಸ ಮಾಡೋದಿಲ್ಲ. ನಾವು ನಮ್ಮಲ್ಲಿ ಸ್ವಾಭಿಮಾನ ತುಂಬುವ ಮೂಲಕ. ಅದಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದೇನು ಅಂತ ಕೇಳಿದರೆ, ನೀವು ಸ್ವಾಭಿಮಾನಿಗಳಾಗಿ. ಮೊಟ್ಟ ಮೊದಲು ಮಾಡಬೇಕಾಗಿರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ ಸ್ವಾಭಿಮಾನ, ಶಿಕ್ಷಣ, ಸಂಘಟನೆ, ಹೋರಾಟ, ನಮ್ಮ ಹಕ್ಕಿಗಾಗಿ ಹೋರಾಟ. ಅದು ಎಂಥ ಹೋರಾಟ? ನಾವು ಸ್ವಾಭಿಮಾನಗಳಾಗಬೇಕು. ನಾವು ದಲಿತರು, ಅಸ್ಪೃಶ್ಯರು, ತುಳಿತಕ್ಕೆ ಒಳಗಾಗುವವರು, ಸತ್ತದನವನ್ನು ಎಳೆದು ತಂದು ತಿನ್ನುವುದಲ್ಲ, ಹೌದಲ್ಲ, ಎಳೆದು ತಂದು ತಿನ್ನುವುದಲ್ಲ, ಉಳ್ಳವರ ಮನೆಯ ಬಿಟ್ಟಿ ಚಾಕರಿ ಮಾಡುವುದಲ್ಲ. ಅವುಗಳನ್ನ ಬಿಟ್ಟು ಹೊರಬನ್ನಿ, ಅವುಗಳನ್ನು ಧಿಕ್ಕರಿಸಿ ಹೊರಬನ್ನಿ. ಯಾವ ಟ್ಯೂನಲ್ಲಿ ಅವತ್ತು ಹನ್ನೆರಡನೇ ಶತಮಾನದೊಳಗೆ ಬಸವಣ್ಣ ಮಾತಾಡಿದ್ರು, ಅದೇ ಟ್ಯೂನ್ನೊಳಗೆ ಇಪ್ಪತ್ತನೇ ಶತಮಾನದಾಗ ಬಾಬಾ ಸಾಹೇಬರು ಮಾತಾಡ್ತಾರೆ. ಶಬ್ದಗಳು ಬೇರೆ ಆಗಿರ್ಬೋದು, ಅವರು ಬದುಕಿದ ಕಾಲಘಟ್ಟಗಳು ಭಿನ್ನವಾಗಿರಬಹುದು, ಅವರಿಗೆ ಸಿಕ್ಕಿರ್ತಕ್ಕಂಥ ಜ್ಞಾನ ಶಾಖೆಗಳು ಭಿನ್ನ ಆಗಿರಬಹುದು. ಆದರೆ ಮೂಲಭೂತವಾದ ತಿಳುವಳಿಕೆ ಇತ್ತಲ್ಲ, ಮೂಲಭೂತವಾಗಿರ್ತಕ್ಕಂಥ ಭಾರತೀಯ ಜಾತಿ ನಿರ್ಬಂಧಿತವಾದಂಥ ಸಮಾಜ ವ್ಯವಸ್ಥೆ ಇತ್ತಲ್ಲ, ಸಮಾಜ ವ್ಯವಸ್ಥೆಯ ಬಗೆಗೆ ಅವರಿಬ್ಬರಿಗೆ ಇರತಕ್ಕಂಥ ಗ್ರಹಿಕೆಗಳಲ್ಲಿ ಅದಷ್ಟು ಸಾಮ್ಯತೆಗಳಿದ್ದು ಮತ್ತು ಅವರಿಬ್ಬರು ಅದಷ್ಟು ತರ್ಕಬದ್ಧವಾಗಿ ತತ್ವಬದ್ಧವಾಗಿ ಮಾತಾಡಿದ್ರು ಅನ್ನೋದನ್ನು ನಮ್ಗೆ ಗಮನಿಸಲಿಕ್ಕೆ ಸಾಧ್ಯ ಆಗಬೇಕು. ಹೀಗಾಗಿ ಬಸವಣ್ಣವ್ರು ಹೇಳಿದ್ದು, ನಮಗೂ ಗೋತ್ರ ಪುರುಷ ಇದ್ದಾರೆ, ಚೆನ್ನಯ್ಯ, ಕಕ್ಕಯ್ಯ, ಚೌಡಯ್ಯ, ಇವರು ನಮ್ಮ ಗೋತ್ರ ಪುರುಷರು. ನಿಮ್ಮ ಗೋತ್ರ ಪುರುಷರಿಗೆ ಇರುವಷ್ಟೇ ಗೌರವ ಅಥವಾ ಅದಕ್ಕಿಂತಲೂ ಹೆಚ್ಚು ಗೌರವ. ಯಾಕಂದರೆ ನಾವು ಜಗತ್ತಿನಲ್ಲಿರ್ತಕ್ಕಂಥ ವಸ್ತುಗಳನ್ನು ಬಳಸಿಕೊಂಡು ಉತ್ಪಾದನೆಯನ್ನು ಮಾಡಿದ್ದೇವೆ. ನಾವು ಈ ಜಗತ್ತಿನಲ್ಲಿ ಸಂಪತ್ತು ನಿರ್ಮಾಣ ಮಾಡಿದ್ದೇವೆ, ವ್ಯಕ್ತಿಗಳಿಗೆ ಉಪಯೋಗಕ್ಕೆ ಬರುವಂಥ ವಸ್ತುಗಳ ನಿರ್ಮಾಣ ಮಾಡಿದ್ದೇವೆ. ಕೇವಲ ಕೆಲಸಕ್ಕೆ ಬರದೇ ಇರತಕ್ಕಂಥ ಮಂತ್ರತಂತ್ರಗಳ ಜಪ, ತಪ, ಹೋಮ, ಹವನ ಇವುಗಳಲ್ಲಿ ನಮ್ಮ ಸಮಯವನ್ನು ಕಳೆದಿಲ್ಲ. ಕಾಣದ ಲೋಕದಲ್ಲಿ ನಿಮಗೇನೋ ಸಿಗ್ತದೆ ಅಂತ ಹೇಳಿ ಜನರಿಂದ ವಸ್ತುಗಳನ್ನು ಪಡ್ಕೊಂಡು ಹೋಮ ಹವನ ಮಾಡಿ ಅಲ್ಲಿ ತುಪ್ಪ, ಅಕ್ಕಿ, ಗೋಧಿ, ಇವನ್ನೆಲ್ಲ ಸುರಿದು ಹಾಳು ಮಾಡುವಂಥ ಕೆಲಸ ನಾವು ಮಾಡಿಲ್ಲ. ನಾವೇನಾದರೂ ಮಾಡಿದ್ದೇವೆ ಅಂದರೆ ನಿಮ್ಮ ಮನೆಯಲ್ಲಿ ಸತ್ತದನ ಎಳೆದು ತಂದು ಅದನ್ನು ಸ್ವಚ್ಛ ಮಾಡಿ ಆ ಚರ್ಮ ಸುಲಿದು ಚಪ್ಪಲಿ ಮಾಡಿದ್ದೇವೆ, ಹರ್ಗೋಲು ಮಾಡಿದ್ದೇವೆ, ಬಾರ್ಕೋಲ್ ಮಾಡಿದ್ದೇವೆ. ಒಳಗಿನ ಮಾಂಸ ತಿಂದು ನಿಮ್ಮ ಹೊಲದಲ್ಲಿ ದುಡಿಲಿಕ್ಕೆ ಬೇಕಾದ ಶಕ್ತಿ ಸಂಚಯ ಮಾಡಿಕೊಂಡಿದ್ದೇವೆ. ನಾವು ಒಂದು ಹೆಜ್ಜೆ ಇಟ್ಟರೆ ಅಲ್ಲಿ ಒಂದು ವಸ್ತು ನಿರ್ಮಾಣವಾಗಿದೆ. ನಾವು ಕೈ ಹಿಂಗೆ ಎತ್ತಿದರೆ ಯಾರ ಹೊಟ್ಟೆಗೋ ಅನ್ನ ಉತ್ಪಾದನೆಯಾಗಿದೆ. ಆದರೆ ನೀವು ಮಾಡಿರುವಂಥ ಜಪ, ತಪ, ಮಂತ್ರ, ಹೋಮ, ಹವನಗಳಿಂದ ಏನು ಲಭ್ಯವಾಗಿದೆ ಈ ಸಮಾಜದಲ್ಲಿ ಅನ್ನೋದನ್ನು ಪ್ರಾಯೋಗಿಕವಾಗಿ ಎತ್ತಿ ತೋರಿಸ್ತೀರಾ ಅನ್ನುವಂಥ ಪ್ರಶ್ನೆಯನ್ನು ಶರಣರು ಮಾಡ್ತಾರೆ. ಹೀಗಾಗಿ ಬಸವಣ್ಣವರ ವಚನ ಸ್ವಾಭಿಮಾನ ತುಂಬುವಂಥ ಕೆಲಸ ಮಾಡ್ತದೆ. ಈ ಗೋತ್ರ ಸೂತ್ರಗಳ ಮೂಲಕ ಜನರನ್ನು ನೀವು ಗುರುತಿಸ್ತೀರಿ ಅಂತ ಕೇಳಿದ್ರೆ ದುಡಿಯುವವರ ಗೋತ್ರವೇ ಶ್ರೇಷ್ಠವಾಗಿರ್ತಕ್ಕಂಥ ಗೋತ್ರ. ಅವರ ಪ್ರಾಮಾಣಿಕವಾದಂಥ ಅವರ ನಡೆ ನುಡಿಯೇ ಅತ್ಯಂತ ಶ್ರೇಷ್ಠವಾದದ್ದು, ಮೌಲಿಕವಾದದ್ದು. ನಾವು ಅವರ ವಾರಸುದಾರರು. ನಾವಿವತ್ತು ಯಾರಿದ್ದೇವಲ್ಲ, ನೀವು ಯಾರನ್ನ ಕೆಳಜಾತಿ ಕೆಳವರ್ಗ ಅಂತ ಗುರುತಿಸ್ತಿರಲ್ಲ, ನಾವು ಜಗತ್ತಿನ ಸಂಪತ್ತನ್ನು ಹೆಚ್ಚು ಮಾಡುವಂಥ ಕಾಯಕ ಜೀವಿಗಳ ವಾರಸುದಾರರು ಅಂಥೇಳಿ ಹೆಮ್ಮೆಯಿಂದ ಹೇಳ್ಕೊಳ್ರಿ ಅಂತ ಹೇಳ್ತಾರೆ. ಗರುಸೋಕೆ ಕಹೋ ಹಮ್ ಹಿಂದೂ ಹೈ ಅಲ್ಲ, ಇಲ್ಲಿ ಆ ಹಿಂದೂ ಅನ್ನೋದಕ್ಕೆ ಏನು ಅರ್ಥನೇ ಇಲ್ಲ. ಗರ್ವಸೆ ಕಹೋ ಹಮ್ ಮಾದರ ಚೆನ್ನಯ್ಯಕ್ಕಿ ವಂಶಜ ಹೈ ಅನ್ನುವಂಥ ರೀತಿಯ ಒಂದು ಸ್ವಾಭಿಮಾನವನ್ನು ತುಂಬಿರ್ತಕ್ಕಂಥವರು ಹನ್ನೆರಡನೇ ಶತಮಾನದ ಶರಣರು ಬಸವಣ್ಣನವರ ಈ ವಚನ ಆ ಕಾರಣಕ್ಕಾಗಿಯೇ ಭಾಳ ಪ್ರಮುಖವಾದ ವಚನ ಅಂತ ನಾವು ಪರಿಗಣಿಸಬೇಕಾಗ್ತದೆ.